ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾನು ಹಾವುಗಳ ಕುರಿತಾದ ಒಂದು ವಿಶೇಷವಾದ ಮಾಹಿತಿಯನ್ನ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಹಾಗಾಗಿ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಇದು make a difference YouTube channel. ನಾನು ಬಸವರಾಜ್ ಎಂ ಎಸ್. ರೀಸೆಂಟಾಗಿ ನಾನು ನನ್ನ ಸಂಸಾರದ ಜೊತೆ ಬೆಂಗಳೂರಿನ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ಗೆ ಹೋಗಿದ್ದೆ. ಆಗ ಎಲ್ಲೋ ಒಂದ್ ಕಡೆ ಒಂದು ಬೋರ್ಡನ್ನು ಹಾಕಿದ್ರು. ಆ ಬೋರ್ಡನ್ನು ಓದಿ ನಿಜಕ್ಕೂ ನನಗೆ ಶಾಕ್ ಆಯಿತು. ಆ ಬೋರ್ಡ್ ಮೇಲೆ ಏನಂತ ಬರ್ದಿದ್ರು ಅಂದ್ರೆ, India is the snake bite capital of the world ಅಂತ ಬರ್ದಿದ್ರು. ಅಂದ್ರೆ ಜಗತ್ತಿನಾದ್ಯಂತ ಹಾವು ಕಚ್ಚಿ ಅತಿ ಹೆಚ್ಚು ಜನ ಸಾಯೋದು ಭಾರತದಲ್ಲಿ. ಹಾಗಾಗಿ ಅಂದ್ರೆ ಎಷ್ಟು ಜನ ಸಾಯ್ತಾರೋ ಜಗತ್ತಿನಾದ್ಯಂತ ಅದರ ಫಿಫ್ಟಿ ಪರ್ಸೆಂಟ್ ಜನ ಸಾಯೋದು ಭಾರತದಲ್ಲೇ. ನಾವೀಗ ಒಂದು ಕ್ಷಣ ಜಗತ್ತಿನ ಒಂದು ಅಂಕಿಅಂಶಗಳನ್ನ ನೋಡ್ತಾ ಬಂದ್ರೆ, ಜಗತ್ತಿನಾದ್ಯಂತ ಒಂದು ವರ್ಷದಲ್ಲಿ ಐವತ್ತು ಲಕ್ಷ ಜನರಿಗೆ ವಿಷಕಾರಿ ಹಾವುಗಳು ಕಚ್ಚುತ್ತೆ. ಅದರಲ್ಲಿ ನಾಲ್ಕು ಲಕ್ಷ ಜನರು ಅಂಗವಿಕಲರಾಗ್ತಾರೆ. ಜೊತೆಗೆ ಒಂದು ಲಕ್ಷ ಜನರು ತಮ್ಮ ಪ್ರಾಣವನ್ನ ಕಳ್ಕೊತಾರೆ. ಈ ಸಾಯುವ ಒಂದು ಲಕ್ಷ ಜನರಲ್ಲಿ ಐವತ್ತು ಸಾವಿರ ಜನ ಭಾರತದವರೇ ಆಗಿರ್ತಾರೆ. ನಿಜಕ್ಕೂ ಇದು ಒಂದು ಆಶ್ಚರ್ಯಕರ ಮಾಹಿತಿ. ಭಾರತದಲ್ಲಿ ಒಂದು ವರ್ಷಕ್ಕೆ ನಲವತ್ತಾರು ಸಾವಿರದಿಂದ ಐವತ್ತಾರು ಸಾ ಐವತ್ತು ಸಾವಿರ ಜನ ಕೇವಲ ಹಾವು ಕಚ್ಚೆ ಸಾಯ್ತಾ ಇದ್ದಾರೆ. ಹಾಗಾಗಿ ಈ ಯಾವ ಹಾವುಗಳು ಕಚ್ಚಿ ಅತಿಯಾಗಿ ಸಾಯ್ತಾರೆ ಅನ್ನುವಂಥ ಒಂದು ಮಾಹಿತಿಯನ್ನು ನೋಡಿದ್ರೆ, ಪ್ರಮುಖವಾಗಿ ಬಿಗ್ ಫೋರ್ ಸ್ನೇಕ್ಸ್ ಅಂತ ಬರುತ್ತೆ. ಆ ಪ್ರಮುಖ ನಾಲ್ಕು ಹಾವುಗಳಿಂದ ಜನರು ಸಾಯ್ತಾ ಇದ್ದಾರೆ. ಆ ನಾಲ್ಕು ಹಾವುಗಳು ಯಾವ್ಯಾವುದು ಅಂತ ನೋಡಿದ್ರೆ, ನಾಗರ ಹಾವು, ಕಟ್ಟು ಹಾವು, ಕೊಳಕು ಮಂಡಲ ಮತ್ತು ಗರಗಸ ಹಾವು. ಹಾಗಾಗಿ ಈ ಹಾವುಗಳಿಂದ ನಾವು ಆದಷ್ಟು ಸುರಕ್ಷಿತವಾಗಿ ಇದ್ರೆ ಒಳ್ಳೆಯದು. ಹಾವುಗಳು ಪರಿಸರಕ್ಕೆ ಒಂದು ರೀತಿ ಸಹಕಾರಿಯೂ ಹೌದು, ಹಾಗಾಗಿ ಸ್ವಲ್ಪ ಅಪಾಯಕಾರಿ ಜೀವಿಗಳು ಹೌದು. ಹಾಗಾಗಿ ಇನ್ನು ಮುಂದೆ ಸಾಕಷ್ಟು ಎಚ್ಚರಿಕೆಯನ್ನು ವಹಿಸಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತಾ ನನ್ನ ಮಾಹಿತಿಗೆ ವಿರಾಮವನ್ನು ಹಾಡ್ತೀನಿ. ಈ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಕಮೆಂಟ್ ಮುಖಾಂತರ ನಿಮ್ಮ ಅಭಿಪ್ರಾಯನ ತಿಳಿಸಿ ಅಂತ ಹೇಳ್ತಾ ನನ್ನ ಒಂದು ವಿಡಿಯೋಗೆ ವಿರಾಮವನ್ನು ಹಾಡ್ತೀನಿ. ಜೈ ಹಿಂದ್, ಜೈ ಕನ್ನಡಾಂಬೆ.